Raghuttama Tirtha ಶ್ರೀಪಾದಂಗಳ ಪರ ಭಕ್ತರು, ಶಿಷ್ಯರು, ದಾಸರು, ಶ್ರದ್ಧಾವಂತರಾದ ತಾವೆಲ್ಲ ಭಗವದ್ಭಕ್ತರು ರಘುತ್ತಮ ತೀರ್ಥರ ಸೇವೆಯನ್ನು ಮನೆಯಲ್ಲಿಯೇ ಮಾಡ್ತೀರಿ. ಅನೇಕ ಸಂದರ್ಭಗಳಲ್ಲಿ ತಿರುಕೋಯಿಲೂರಿಗೆ ಹೋಗಿ ಪ್ರದಕ್ಷಿಣೆ, ನಮಸ್ಕಾರ, ಸೇವೆಯನ್ನೆಲ್ಲ ಮಾಡ್ತೀರಿ. ಮಾಡುವಾಗ ಅವರ ಈ ಮಹಿಮೆಯನ್ನು ಸ್ಮರಿಸಿಕೊಂಡು ಸೇವೆಯನ್ನು ಮಾಡಿ. ಅವರ ಆ ಪಂಚಭಾವಬೋಧ ಗ್ರಂಥಗಳಲ್ಲಿ ಹಾಗೂ ಆ ಪಂಚಭಾವಬೋಧಗಳಿಂದ ಅವರು ಯಾವ ಟೀಕಾಕೃತ್ಪಾದರ ಶ್ರೀಮದಾಚಾರ್ಯರ ಭಾವವನ್ನು ತಿಳಿಸಿದ್ದಾರೋ ಅಂತಹ ಟೀಕಾಕೃತ್ಪಾದರ ಶ್ರೀಮದಾಚಾರ್ಯರ ಗ್ರಂಥಗಳ ಭಾವ ಅತ್ಯಲ್ಪವಾಗಿಯಾದರೂ ಸಾಮಾನ್ಯವಾದ ರೀತಿಯಲ್ಲಿಯಾದರೂ ನಮಗೆ ತಿಳಿಯಲಿ, ಅದರ ಸಂದೇಶ ನಮಗೆ ಈ ಜನ್ಮದಲ್ಲಿಯೇ ತಿಳಿಯುವ ಸೌಭಾಗ್ಯ ಸಿಗಲಿ ಅಂತ ಪ್ರಾರ್ಥಿಸಿಕೊಂಡು ಸೇವೆಯನ್ನು ಮಾಡಿ. ಮನೆ, ಕಾಸು, ಅಧಿಕಾರ ಈ ಎಲ್ಲ ನಾನಾ ವಿಧವಾದ ಅಪೇಕ್ಷೆಗಳನ್ನಿಟ್ಟುಕೊಂಡು ಸೇವೆಯನ್ನು ಮಾಡುವುದಕ್ಕೆ ನೀವು ಹೋಗಿರಬಹುದು. ಆದರೆ ಅವುಗಳೆಲ್ಲ ತಾತ್ಕಾಲಿಕ. ಆ ತರಹದ ಫಲವನ್ನು ನೀವು ಪ್ರಾರ್ಥನೆ ಮಾಡಿದಾಗ ಅವರು ಕೊಡ್ತಾರೆ, ಅನುಗ್ರಹ ಮಾಡ್ತಾರೆ ನಿಜ. ಆದರೆ ಮುಖ್ಯವಾಗಿ ಕೇಳಬೇಕಾದದ್ದು ಜ್ಞಾನವನ್ನು ನೀಡಿ. ದೇವರಲ್ಲಿ, ಶ್ರೀಮದಾಚಾರ್ಯರಲ್ಲಿ, ಟೀಕಾಕೃತ್ಪಾದರಲ್ಲಿ, ಎಲ್ಲ ಗುರು ಪರಂಪರೆಯಲ್ಲಿ ನಿಮ್ಮಲ್ಲಿ ಭಕ್ತಿಯನ್ನು ಕೊಡಿ ಅಂತನ್ನುವ ಪ್ರಾರ್ಥನೆಯನ್ನು ಮಾಡ್ತಾ ಅವರ ಸೇವೆಯನ್ನು ಮಾಡಿ. ಅದು ನಿಜವಾದ ಸೇವೆ, ಅದು ನಿಜವಾದ ಲಾಭ, ಸೇವೆಯ ಮಹಾಲಾಭ. ಆ ಲಾಭವನ್ನು ಪಡೆದುಕೊಂಡು ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಒಬ್ಬೊಬ್ಬರ ಹೆಸರನ್ನು ತೆಗೆದುಕೊಂಡ್ರೆ ರೋಮಾಂಚನ ಆಗ್ತದೆ. ಏನು ರಘುತ್ತಮ ತೀರ್ಥರು, ಎಂಥ ವೇದೇಶ ತೀರ್ಥರು, ಏನು ಯಾದವಾರ್ಯರು, ಅವರ ಗ್ರಂಥಗಳೇನು, ಆ ವ್ಯಾಖ್ಯಾನಗಳೇನು, ಅದರಲ್ಲಿರುವ ಶುದ್ಧಿ ಏನು, ಅವರಿಗಿರುವ ನಿಷ್ಠೆ ಏನು, ಏನು ಕೊಟ್ಟರು ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಜಗತ್ತಿಗೆ, ಎಂಥ ದೊಡ್ಡ ಕೊಡುಗೆಯನ್ನು ಕೊಟ್ಟು ಹೋದರು. ಶ್ರೀಮನ್ಯಾಯಸುಧಾ ಗ್ರಂಥಕ್ಕೆ, ಶ್ರೀಮದ್ಭಾಗವತಕ್ಕೆ ಯಾದವಾರ್ಯರು ಬರೆದ ವ್ಯಾಖ್ಯಾನ, ಅವರ ಒಂದೊಂದು ವಾಕ್ಯಗಳು ಒಂದೊಂದು ಶಬ್ದಕ್ಕೆ ಒಂದು ಅರ್ಥ ಬರೆದರೆ, ಒಂದು ಅವತರಣಿಕೆ ಕೊಟ್ಟರೆ, ಒಂದು ವಿಶ್ಲೇಷಣೆ ಮಾಡಿದರೆ, ಒಂದು ವಿರೋಧ ಪರಿಹಾರ ಮಾಡಿದರೆ, ಇಡೀ ಸರ್ವಮೂಲ ಶ್ರೀಮಟ್ಟೀಕಾ ಗ್ರಂಥಗಳ ಪೂರ್ವಾಪರ ವಿಮರ್ಶವನ್ನು ಮಾಡಿ ಯಾವುದಕ್ಕೂ ವಿರೋಧ ಬರದಂತೆ ಅತ್ಯಂತ ಸೊಗಸಾಗಿ ಸ್ವರಸವಾಗಿ ಒಂದು ಅಕ್ಷರ ಆಚೆ ಈಚೆ ಎತ್ತಿಡೋ ಹಾಗೆ ಇಲ್ಲ ಅಂಥ ಶುದ್ಧವಾದ ವ್ಯಾಖ್ಯಾನವನ್ನು ರಚನೆ ಮಾಡಬೇಕಾದರೆ ಯಾದವಾರ್ಯರು ಹೇಗೆ ಅವರನ್ನು ವೇದೇಶ ತೀರ್ಥರು ತಯಾರು ಮಾಡಿರಬೇಕು, ಆ ವೇದೇಶ ತೀರ್ಥರಿಗೆ ರಘುತ್ತಮರು ಹೇಗೆ ವಿದ್ಯೆಯನ್ನು ಧಾರೆ ಎರೆದು ಕೊಟ್ಟಿರಬೇಕು.
ಶ್ರೀಮದಾನಂದ ತೀರ್ಥೀಯ ಭಾಷ್ಯಂ ವ್ಯಾಖ್ಯಾತುಂ ಅಂಜಸಾ ಯೋಗ್ಯ ತ್ವಮೇವ ವ್ಯಾಚಕ್ಷ್ವ ಸರ್ವಂ ಭಾಷ್ಯಂ ಯಥಾಮತಿ ಅಂತ ಸ್ವಪ್ನದಲ್ಲಿ Raghuttama Tirtha ಶ್ರೀಪಾದಂಗಳವರು, ಗುರುಗಳು, ಜ್ಞಾನಿಗಳು ಶ್ರೀಮದಾಚಾರ್ಯರ ಆದೇಶದಂತೆ ವೇದೇಶ ತೀರ್ಥರಿಗೆ ಅಪ್ಪಣೆ ಕೊಡ್ತಾರೆ. ಶ್ರೀಮದಾನಂದ ತೀರ್ಥೀಯ ಭಾಷ್ಯಂ ವ್ಯಾಖ್ಯಾತು ಮಂಜಸಾ ಯೋಗ್ಯಸ್ತ್ವಮೇವ ವ್ಯಾಚಕ್ಷ್ವ ಸರ್ವಂ ಭಾಷ್ಯಂ ಯಥಾಮತಿ. ಸ್ವಾಪ್ನೋಯಂ ಶ್ಲೋಕ ಅಂತ ಕಾಟಕ ಭಾಷ್ಯದ ವೇದೇಶ ತೀರ್ಥೀಯದಲ್ಲಿ ನಮಗೆ ಸ್ವಪ್ನದಲ್ಲಿ ಹೀಗೆ ಸೂಚನೆಯಾಗಿದೆ ಅಂತ ವೇದೇಶ ತೀರ್ಥರು ಬರೆದುಕೊಳ್ತಾರೆ. ಏನಿದು ಸಾಮಾನ್ಯ ಮಾತ? ಶ್ರೀಮದಾಚಾರ್ಯರ ಗ್ರಂಥಗಳಿಗೆ ವ್ಯಾಖ್ಯಾನ ಮಾಡುವುದಕ್ಕೆ ನಿಮ್ಮ ಅವತಾರ ಆದದ್ದು. ಆ ಕಾರ್ಯವನ್ನು ನೀವು ಮಾಡಿ, ನೀವೇ ಮಾಡಬೇಕು, ನೀವು ಮಾಡಲೇಬೇಕು. ಯೋಗ್ಯಸ್ತ್ವಮೇವ ವ್ಯಾಚಕ್ಷ್ವ ತ್ವಂ ವ್ಯಾಚಕ್ಷ್ವೈವ. ಆ ಸ್ವಪ್ನ ಸೂಚನೆಯೋ ಏನೋ ಅನ್ನೋದಕ್ಕೆ ನಾಶಾಸೇ ವಿದಿಶಾಂ ಜಯಂ ಅಂತ ಕೇಳಿಕೊಂಡ್ರವರು. ನನಗೆ ಹೀಗೆ ಸೂಚನೆಯಾಗಿದೆ, ನಾನು ಗ್ರಂಥಗಳನ್ನು ಬರೀಬೇಕು, ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸಬೇಕು, ನಾವು ಸಂಚಾರವನ್ನು ಮಾಡುವುದಿಲ್ಲ ಅಂತ. ರಘುತ್ತಮರು ಅದಕ್ಕೆ ಅಪ್ಪಣೆ ಕೊಟ್ಟಿದ್ದಾರೆ, ಅನುಮತಿ ನೀಡಿದ್ದಾರೆ, ಆ ಕಾರ್ಯವನ್ನು ಮಾಡಿದ್ದಾರೆ ಮಹಾರಾಯರು ವೇದೇಶ ತೀರ್ಥರು. ಅಂಥ ಕಾರ್ಯವನ್ನು ಮಾಡೋದಕ್ಕೆ ಅವರನ್ನು ಹಾಗೆ ಸಿದ್ಧಪಡಿಸಿದ ಮಹಾನುಭಾವರು Raghuttama Tirtha ಶ್ರೀಪಾದ. ತಾವು ಸ್ವತಃ Raghuttama Tirtha ಶ್ರೀಪಾದಂಗಳವರು ಪಂಚಭಾವ ಬೋಧಗಳನ್ನು ಹಾಗೂ ಇನ್ನು ಕೆಲವು ಗ್ರಂಥಗಳನ್ನು ಬರೆದರು ಅನ್ನುವುದು ಅಷ್ಟೇ ದೊಡ್ಡದಲ್ಲ, ಅದಂತೂ ಮಹಾನ ಮಹಿಮೆ. ಅಂತಹ ಗ್ರಂಥಕಾರರನ್ನು ನೂರಾರು ಜನರನ್ನ ಮಾಧ್ವ ಸಮಾಜಕ್ಕೆ ಕೊಟ್ಟರು ಅಂತನ್ನೋದು ಮಾತ್ರ ಅವಿಸ್ಮರಣೀಯವಾದ, ಚಿರಸ್ಮರಣೀಯವಾದ, ಪ್ರಾತಸ್ಮರಣೀಯವಾದಂತಹ ಉಪಕಾರ.
ಇದರಂತೆ ವಿಶ್ವನಾಥಾಚಾರ್ಯರು ವೈಶ್ವನಾಥಿ ನಾರಾಯಣಾಚಾರ್ಯರು ಅಂತ ಅದ್ವೈತ ಕಾಲಾನಲ ಎಂಬ ಗ್ರಂಥವನ್ನು ರಚನೆ ಮಾಡಿದ್ದಾರೆ. ಈ ಕಡೆಗೆ ವೇದೇಶ ತೀರ್ಥರು, ಅವರ ಶಿಷ್ಯರು ಮಹಾಜ್ಞಾನಿಗಳು, ಅನೇಕ ಗ್ರಂಥಗಳಿಗೆ ವ್ಯಾಖ್ಯಾನವನ್ನು ಮಾಡಿದವರು. ಛಾಂದೋಗ್ಯೋಪನಿಷತ್ ಭಾಷ್ಯಕ್ಕೆ ವ್ಯಾಖ್ಯಾನ ಇದೆ, ಕಾಟಕೋಪನಿಷತ್ ಭಾಷ್ಯಕ್ಕೆ ವ್ಯಾಖ್ಯಾನ ಇದೆ, ತಲವಕಾರ ಭಾಷ್ಯಕ್ಕೆ ವ್ಯಾಖ್ಯಾನ ಇದೆ. ಅನೇಕ ಗ್ರಂಥಗಳಿಗೆ, ಪ್ರಮಾಣ ಪದ್ಧತಿಗೆ, ತತ್ವೋದ್ಯೋತ ಟೀಕೆಗೆ, ಕಥಾಲಕ್ಷಣಕ್ಕೆ, ಹೀಗೆ ಅನೇಕ ಗ್ರಂಥಗಳಿಗೆ ವ್ಯಾಖ್ಯಾನವನ್ನು ಮಾಡಿದಂತಹ ದಿವ್ಯವಾದ ಜ್ಞಾನವನ್ನು ನೀಡಿದ ಮಹಾನುಭಾವರು ವೇದೇಶ ತೀರ್ಥರು. ಶಾಸ್ತ್ರಗಳ ಅಧ್ಯಯನ ಪಾಠ ಪ್ರವಚನಗಳಿಗಾಗಿಯೇ ತಮ್ಮ ಜೀವನವನ್ನು ಮೀಸಲಿಟ್ಟವರು. ಅಂತಹ ವೇದೇಶ ತೀರ್ಥರು ಇವರ ಶಿಷ್ಯರು. ಅಂತಹ ಶುದ್ಧವಾದ ಜ್ಞಾನದ ಪರಂಪರೆಯನ್ನು ವೇದೇಶ ತೀರ್ಥರ ಮೂಲಕ ಹರಿಸಿದವರು. ಅವರ ಶಿಷ್ಯರು ಯಾದವಾರ್ಯರು. ಶ್ರೀಮನ್ಯಾಯಸುಧಾ ಗ್ರಂಥಕ್ಕೆ ವ್ಯಾಖ್ಯಾನ ಇದೆ, ಶ್ರೀಮದ್ ಭಾಗವತಕ್ಕೆ ವ್ಯಾಖ್ಯಾನ ಇದೆ, ಅತ್ಯಂತ ಅಪರೂಪವಾದ ವ್ಯಾಖ್ಯಾನ. ಅವರು ಬರೆದ ಟಿಪ್ಪಣಿಯ ಒಂದೊಂದು ಪದಗಳನ್ನು ಆಚೆ ಈಚೆ ಮಾಡುವಂತಿಲ್ಲ, ಅಷ್ಟು ಶುದ್ಧವಾದ ರೀತಿಯಲ್ಲಿ ಸುಬದ್ಧವಾದ ಕ್ರಮದಲ್ಲಿ ವ್ಯಾಖ್ಯಾನವನ್ನು ರಚನೆ ಮಾಡಿದವರು ಯಾದವಾರ್ಯರು.
ನಮ್ಮ ಮಾಧ್ವ ವಾಂಗ್ಮಯದಲ್ಲಿ ಅತ್ಯಂತ ಪ್ರೌಢವಾದ ಗ್ರಂಥ ದ್ವೈತದ್ಯುಮಣಿ ಅಂತ. ಆ ದ್ವೈತದ್ಯುಮಣಿಕಾರರು ಶ್ರೇಯಃಪತ್ಯಾಚಾರ್ಯರು ಯಾದವಾರ್ಯರ ಬಗ್ಗೆ ಹೇಳಬೇಕಾದರೆ ದ್ವೈತ ಸಿದ್ಧಾಂತ ಮುಕುಟಮಣಿಗಳು ಅಂತ ಇವರನ್ನು ಕರೀತಾರೆ. ಬೇರೆ ಬೇರೆ ಗ್ರಂಥದ ಟಿಪ್ಪಣಿಯ ಉದಾಹರಣೆ ಮಾಡಬೇಕಾದರೆ ಆ ಟಿಪ್ಪಣಿಯ ಹೆಸರನ್ನು ಹೇಳ್ತಾರೆ. ಯಾದವಾರ್ಯರ ಟಿಪ್ಪಣಿಯ ಹೆಸರು ಹೇಳೋದಿಲ್ಲ, ಟಿಪ್ಪಣ್ಯ ಅಂತು ಅಂತಾರೆ. ಟಿಪ್ಪಣಿ ಅಂದರೆ ಯಾದವಾರ್ಯರ ಟಿಪ್ಪಣಿ ಅಂತನ್ನುವಷ್ಟು ಯಾದವಾರ್ಯರ ಟಿಪ್ಪಣಿಯ ಬಗ್ಗೆ ಅವರಿಗಿರುವಂತಹ ಗೌರವ. ಈ ರೀತಿಯ ಒಂದು ಗ್ರಂಥವನ್ನು ರಚನೆ ಮಾಡುವ ಯಾದವಾರ್ಯರನ್ನು ತಮ್ಮ ಪ್ರಶಿಷ್ಯರನ್ನಾಗಿ ಕೊಟ್ಟಂತಹ ಮಹಾನುಭಾವರು. ಅವರ ಶಿಷ್ಯರು ಶ್ರೀನಿವಾಸ ತೀರ್ಥರು. ಆಮೇಲೆ ಅಷ್ಟ ದಿಗ್ಗಜಗಳು ಅಂತ ಅವರ ಶಿಷ್ಯರಾಗಿ ಅನೇಕ ಜನ, ಉಮರ್ಜೆ ಆಚಾರ್ಯರು, ಲಿಂಗೇರಿ ಆಚಾರ್ಯರು, ಆಯಿ ಆಚಾರ್ಯರು, ಗುರ್ಜಾಲಾಚಾರ್ಯರು, ಹೀಗೆ ಅನೇಕ ದೊಡ್ಡ ದೊಡ್ಡ ಮನತನಸ್ಥ ಆಚಾರ್ಯರುಗಳು. ಮನತನಸ್ಥ ಆಚಾರ್ಯರು ಅಂದರೆ ಟಿಪ್ಪಣಿಕಾರರು, ಮಹಾತಪಸ್ವಿಗಳು. ಒಬ್ಬರು ಅವರ ಪೂರ್ವಜರು ಆದರೆ ಅದೊಂದು ಮನತನ ವಂಶ ಅಂತ ಮುಂದುವರೆದು ಬರ್ತದೆ. ಅಂತಹ ಅನೇಕ ಮನತನಗಳನ್ನು ಪ್ರವರ್ತನಗೊಳಿಸಿದವರು ಶ್ರೀನಿವಾಸ ತೀರ್ಥರು. ಇದೆಲ್ಲದಕ್ಕೆ ಮೂಲ Raghuttama Tirtha ಶ್ರೀಪಾದಂಗಳು. ಹೀಗಾಗಿ ಯಾವ ತರಹದ ಸಾಧನೆಯನ್ನು ಮಾಡಿ ಅವರು ಪುಣ್ಯವನ್ನು ಪಡೆದಿದ್ದಾರೆ, ಎಂತಹ ತಪಸ್ಸು ಅವರಲ್ಲಿದೆ, ಅವರ ಸೇವೆಯನ್ನು ಮಾಡಿದರೆ ನಮಗೆ ಅಂತಹ ಫಲ ಸಿಗತ್ತೆ. ಈ ದೃಷ್ಟಿಯಲ್ಲಿ ಯದ್ವೃಂದಾವನ ಸೇವೆಯ ಸುವಿಪುಲ ವಿದ್ಯಾ ಅನವದ್ಯಾ ಭವೇತ್. ಯಾಕೆ ಅವರ ಸೇವೆಯನ್ನು ಮಾಡಿದರೆ ವಿದ್ಯೆ ಬರ್ತದೆ ಅಂದರೆ ಆ ವಿದ್ಯೆಯನ್ನು ಆ ರೀತಿ ಹರಸಿದ್ದಾರೆ. ಆ ವಿದ್ಯೆಯ ಪರಂಪರೆಯನ್ನು ಮುಂದುವರೆಸಿದ ಮಹಾಪುಣ್ಯದ ಪ್ರಚಯ ಅವರಲ್ಲಿರೋದರಿಂದ ಅವರ ಸೇವೆ ಮಾಡಿದರೆ ಆ ಭಾಗ್ಯ ಸಿಗತ್ತೆ. ಒಬ್ಬ ವ್ಯಕ್ತಿ ಅಖಂಡವಾಗಿ ಅನ್ನದಾನವನ್ನು ಮಾಡಿದ್ದಾರೆ, ಅನ್ನದಾನ ಮಾಡಿದ ಮಹಾಪುಣ್ಯ ಅವರಲ್ಲಿದೆ. ಅವರ ಸೇವೆ ಮಾಡಿ ಅವರ ಅನುಗ್ರಹವನ್ನು ಪಡೆದು ಅವರ ನಮಸ್ಕಾರವನ್ನು ಮಾಡಿ ಆಶೀರ್ವಾದವನ್ನು ಪಡೆದರೆ ಒಂದು ಸ್ವಲ್ಪ ಅನ್ನದಾನ ಮಾಡುವ ಭಾಗ್ಯ ಸಿಗತ್ತೆ. ಯಾಕೆಂದರೆ ಆ ಪುಣ್ಯ ಅವರಲ್ಲಿ ಸಾಕಷ್ಟಿದೆ. ಹಾಗೆ ಇವರ ಸೇವೆಯನ್ನು ಮಾಡಿದರೆ ಯಾಕೆ ಅಂತಹ ಉತ್ತಮವಾದ ವಿದ್ಯೆ ಬರ್ತದೆ ಅಂದರೆ ವಿದ್ಯಾದಾನ ಮಾಡಿದ ಮಹಾಪುಣ್ಯ ಇವರಲ್ಲಿರೋದರಿಂದ ಅವರ ಸೇವೆ ಮಾಡಿದರೆ ಅಂತಹ ವಿದ್ಯೆ ಬರ್ತದೆ. ಇವತ್ತು ಕೇವಲ ವಿದ್ಯೆ ಮಾತ್ರ ಅಲ್ಲ, ಇಷ್ಟೊತ್ತು ಅನೇಕ ಉಪನ್ಯಾಸಕರು ಹೇಳಿದ ಪವಾಡಗಳನ್ನು ಕೇಳಿದಿರಿ.
ಅನಾರೋಗ್ಯ ಇದ್ದವರಿಗೆ ಆರೋಗ್ಯವನ್ನು ನೀಡುತ್ತಾರೆ, ಉದ್ಯೋಗದ ಸಮಸ್ಯೆ ಇದ್ದವರಿಗೆ ಉದ್ಯೋಗ ಸಿಗತ್ತೆ, ಮದುವೆ ಆಗಬೇಕು ಅಂತ ಅಪೇಕ್ಷೆ ಇದ್ದವರಿಗೆ ಮದುವೆ ಆಗ್ತದೆ, ಮಕ್ಕಳಾಗ್ತಾರೆ. ಬೇರೆ ಬೇರೆ ಅಪೇಕ್ಷೆಗಳನ್ನು ಇಟ್ಟುಕೊಂಡು ಸೇವೆ ಮಾಡಿದವರಿಗೆ ಎಲ್ಲ ಫಲಗಳೂ ಸಿಗತ್ತೆ. ಮತ್ತು ಅದೆಲ್ಲ ಹೇಗೆ ಸಿಗತ್ತೆ? ನೀವು ಹೇಳೋ ಹಾಗೆ ಇವರು ಮಾಡಿದ್ದು ಕೇವಲ ಪಾಠ ಪ್ರವಚನಗಳು, ಕೇವಲ ಗ್ರಂಥಗಳ ವ್ಯಾಖ್ಯಾನ, ಭಾವಬೋಧ ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ, ಪಾಠ ಹೇಳಿದ್ದಾರೆ, ವಿದ್ವಾಂಸರ ನಿರ್ಮಾಣ ಮಾಡಿದ್ದಾರೆ, ವಿದ್ವಾಂಸರ ಪರಂಪರೆಯನ್ನು ಮುಂದುವರೆಸಿದ್ದಾರೆ, ಮುಂದುವರಿಯುವಂತೆ ಮಾಡಿದ್ದಾರೆ, ಅದಕ್ಕೆ ಉಗಮಸ್ಥಾನರಾಗಿ ನಿಂತಿದ್ದಾರೆ, ಎಲ್ಲ ನಿಜ. ಹಾಗಾದರೆ ಇವರ ಸೇವೆ ಮಾಡಿದರೆ ವಿದ್ಯೆ ಬಂದೇ ಬರಬೇಕು, ಇದೆಲ್ಲ ಫಲ ಹೇಗೆ ಸಿಗ್ತದೆ ಅಂತ. ಅದೇ ಜ್ಞಾನದ ಮಹತ್ವ. ಆ ಜ್ಞಾನ ಒಂದನ್ನು ಪಡೆದರೆ ಜ್ಞಾನದ ಮಹಿಮೆಯಿಂದ ಎಲ್ಲವೂ ಸಿಗತ್ತೆ. ಇನ್ನುಳಿದ ಪುಣ್ಯವನ್ನು ಪಡೆದಿದ್ದರೆ ಒಂದೊಂದೇ ಫಲ ಸಿಗಬಹುದು, ಜ್ಞಾನದಿಂದ ಮಾತ್ರ ಎಲ್ಲ ಫಲಗಳೂ ಸಿಗತ್ತೆ. ಯಾವಾನರ್ಥ ಉದಪಾನೆ ಸರ್ವತಃ ಸಂಪ್ಲುತೋದಕೆ ತಾವಾನ್ ಸರ್ವೇಷು ವೇದೇಶು ಬ್ರಾಹ್ಮಣಸ್ಯ ವಿಜಾನತಃ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ತಿಳಿಸ್ತಾನೆ, ಮನೆಯಲ್ಲಿರುವಂತಹ ಬಾವಿಯಿಂದ ಆಗುವ ಪ್ರಯೋಜನ ಸಮಗ್ರವಾದ ಲೋಕಗಳನ್ನೇ ಮುಳುಗಿಸುವ ಪ್ರಳಯ ಕಾಲದ ನೀರಿನಿಂದ ಆಗೋದಿಲ್ಲ ಅಂತ ಹೇಳಲಿಕ್ಕಾಗತ್ತ? ಅಲ್ಪವಾದ ಬಾವಿಯಿಂದ ಆಗುವ ಲಾಭ ದೊಡ್ಡ ಸಾಗರದಿಂದ, ಅರ್ಥಾತ್ ಉಪ್ಪು ನೀರಿನ ಸಾಗರ ಅಲ್ಲ, ಸಿಹಿ ನೀರಿನ ಸಾಗರ, ಅಮೃತ ಸಾಗರದಿಂದ ಆಗೋದಿಲ್ಲ ಅಂತ ಹೇಗೆ ಹೇಳೋದು? ಅದರಿಂದ ಆಗುವ ಲಾಭ ಬಾವಿಯಿಂದ ಆಗಲಿಕ್ಕಿಲ್ಲ, ಬಾವಿಯಿಂದ ಆಗುವ ಲಾಭ ಅದರಿಂದ ಆಗತ್ತೆ. ಜ್ಞಾನದ ಮಹತ್ವ ಎಷ್ಟು ಅಂತ ಆಲೋಚನೆ ಮಾಡಿ ನಿಜವಾಗಿ ರೋಮಾಂಚನವಾಗತ್ತೆ ಕೇಳಿದರೆ. ತಾವಾನ್ ಸರ್ವೇಷು ವೇದೇಶು, ಎಲ್ಲ ವೇದಗಳಲ್ಲಿ ಹೇಳಿದ ಎಲ್ಲ ಸತ್ಕರ್ಮಗಳನ್ನು ಮಾಡಿದರೆ ಏನು ಫಲ ಸಿಗಬೇಕೋ ಆ ಫಲ ಜ್ಞಾನದಿಂದ ಸಿಗತ್ತೆ ಅಂತಾರೆ. ಬೇರೆ ಬೇರೆ ಯಜ್ಞಯಾಗಗಳನ್ನು ಹೇಳಿದ್ದಾರೆ, ಅನೇಕ ಕರ್ಮಗಳನ್ನು ಹೇಳಿದ್ದಾರೆ. ಆ ಸಕಲ ವೇದೋಕ್ತ ಸಕಲ ಕರ್ಮಗಳನ್ನು ಮಾಡಿದ್ದರಿಂದ ಬಂದ ಪುಣ್ಯ ಒಂದು ತಕ್ಕಡಿಯಲ್ಲಿ, ಭಗವಂತನ ಜ್ಞಾನ ಒಂದು ತಕ್ಕಡಿಯಲ್ಲಿ. ವಿಜಾನತಃ ಬ್ರಾಹ್ಮಣಸ್ಯ ತಾವಾನ್ ಭವತಿ ಅಂತ, ಆ ಎಲ್ಲ ಫಲ ಜ್ಞಾನದಿಂದ ಬರುತ್ತೆ ಅಂತ.
ಅದಕ್ಕೆ ನಿದರ್ಶನ ಅನ್ನುವಂತೆ ರಘುತ್ತಮ ತೀರ್ಥರಿದ್ದಾರೆ. ಕೇವಲ ಶುದ್ಧವಾದ ಶಾಸ್ತ್ರಗಳ ಪಾಠ ಪ್ರವಚನಾದಿಗಳನ್ನು ಮಾಡಿ ಜ್ಞಾನವನ್ನು ಪಡೆದವರು, ಆ ಜ್ಞಾನದ ಮಹಿಮೆಯಿಂದ ಅವರ ಸೇವೆ ಮಾಡಿದವರಿಗೆ ಎಲ್ಲ ಫಲಗಳು ಸಿಗತ್ತೆ ಅಂದರೆ ಜ್ಞಾನದಿಂದ ಸಕಲ ಫಲಗಳು ಸಿಗತ್ತೆ ಅಂತನ್ನುವ ಕೃಷ್ಣನ ಮಾತನ್ನ ಸತ್ಯ ಮಾಡಿ ತೋರಿಸಿದ ಮಹಾನುಭಾವರು Raghuttama Tirtha ಶ್ರೀಪಾದಂಗಳವರು. ಇಷ್ಟೇ ಫಲ ಸಿಗತ್ತೆ ಅಂತ ತಿಳಿಯೋದಲ್ಲ, ಇನ್ನೂ ಮಹಾಫಲಗಳಿವೆ. ಇದು ಕೇವಲ ನಿದರ್ಶನ ಅಷ್ಟೆ. ನಮಗೆ ಜ್ಞಾನದ ಮಹಿಮೆಯನ್ನು ತೋರಿಸುವುದಕ್ಕೆ ಇಷ್ಟನ್ನು ಅನುಗ್ರಹ ಮಾಡಿದ್ದಾರಷ್ಟೆ. ಅಂತಹ ಮಹಾ ಫಲ ಅವರ ಸೇವೆಯಿಂದ ಬರುತ್ತೆ. ಅದಕ್ಕೆ ಕಾರಣ ಅವರು ಅಂತಹ ಪುಣ್ಯವನ್ನು ಸಂಪಾದನೆ ಮಾಡಿದ್ದಾರೆ ಎನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಯದ್ವೃಂದಾವನ ಸೇವೆಯ ಸುವಿಪುಲ ವಿದ್ಯಾನವದ್ಯಾ ಭವೇ. ಅವರಿರುವಾಗ ಅವರ ಸೇವೆ ಮಾಡಿದವರು ಜ್ಞಾನ ಪಡೆದರು. ರೊಟ್ಟಿ ವೆಂಕಣ್ಣ ಭಟ್ಟರು ಅಂತ ಅಡಿಗೆ ಮಾಡಿ ಅವರ ಸೇವೆಯನ್ನು ಮಾಡಿದಂತಹ ವೆಂಕಣ್ಣ ಭಟ್ಟರು ದೊಡ್ಡ ವ್ಯಾಖ್ಯಾನಕಾರರಾದರು. ಅನೇಕ ಪ್ರಕರಣ ಗ್ರಂಥಗಳಿಗೆ, ಋಗ್ಭಾಷ್ಯ ಟೀಕೆಗೆ ಅವರ ವ್ಯಾಖ್ಯಾನ ಇದೆ. ರೊಟ್ಟಿ ವೆಂಕಣ್ಣ ಭಟ್ಟರ ವ್ಯಾಖ್ಯಾನ ಬಹಳ ಸುಂದರವಾದಂತಹ ವ್ಯಾಖ್ಯಾನ. ಅಂತಹ ಶ್ರೇಷ್ಠವಾದ ಗ್ರಂಥವನ್ನು ಬರೆಯುವ, ವ್ಯಾಖ್ಯಾನವನ್ನು ರಚನೆ ಮಾಡುವ ಸಾಮರ್ಥ್ಯ ಅವರಿಗೆ ಬಂದದ್ದು ಕೇವಲ ರಘುತ್ತಮರ ಸೇವೆಯಿಂದ. ಮೂಢಾಗ್ರಣೀ ವೆಂಕಟಭಟ್ಟ ಸೂದಃ ಸೂರ್ಯಗ್ರಗಣ್ಯೋ ಭವದಾತ್ಮವೇದಿ ಯಸ್ಯ ಪ್ರಸಾದಾತ್ ಸ ಗುರು ಪ್ರಬರಹ ವಿದ್ಯಾಂ ಅಬಾಧಾಂ ವಿಪುಲಾಂ ಪ್ರದದ್ಯಾತ್. ಮೂಢಾಗ್ರಣೀ ಅಂತ, ಮೂಢರಲ್ಲಿ ಅಗ್ರಣಿ ಅಂತನಿಸಿಕೊಂಡವರು ಒಂದು ಹೊತ್ತು, ಆದರೆ ಇವರ ಸೇವೆಯನ್ನು ಮಾಡಿ ಇವರ ಅನುಗ್ರಹ ಪಡೆದದ್ದಕ್ಕೆ ದೊಡ್ಡ ಗ್ರಂಥಕಾರರಾದರು. ಸುಧಾ ಮೊದಲಾದ ಗ್ರಂಥಗಳ ಪಾಠ ಪ್ರವಚನಗಳು, ವಾಕ್ಯಾರ್ಥಗಳು ನಡೆಯುವಾಗ ದೂರದಲ್ಲಿ ನಿಂತು ಶ್ರವಣ ಮಾಡ್ತಾ ಇದ್ದರಂತೆ. ಯಾರೋ ಚೇಷ್ಟೆ ಮಾಡಿದರು, ನಿಂದೇನು ಕೆಲಸ ಇಲ್ಲಿ, ನಿನ್ನ ಕೆಲಸ ಇರೋದು ಅಡಿಗೆ ಮನೆಯಲ್ಲಿ, ಇಲ್ಲಿ ಯಾಕೆ ಬಂದಿದ್ದಿ ಅಂತ. ಸರಿ ಅಂತ ಅಡಿಗೆ ಮನೆಗೆ ಹೋಗಿ ತನ್ನ ಕೆಲಸ ತಾನು ಮುಂದುವರಿಸಿದ. ರಾತ್ರಿ Raghuttama Tirtha ಶ್ರೀಪಾದಂಗಳವರ ಪಾದಸೇವೆ ಮಾಡುವಾಗ ಏನೋ ಹನಿ ಹನಿ ನೀರು ಬಿದ್ದ ಹಾಗೆ ಅನಿಸಿದೆ. ಏನಿದು ನೀರಿನ ಹನಿಗಳು ಕಾಲ ಮೇಲೆ ಬೀಳ್ತಾ ಇವೆಲ್ಲ, ಯಾರು ಅಳ್ತಾ ಇದ್ದಾರೆ ಅಂತ ಎದ್ದು ಕುಳಿತರಂತೆ. ವೆಂಕಣ್ಣ ಭಟ್ಟರು ಪಾದಸೇವೆ ಮಾಡ್ತಾ ಅಳ್ತಾ ಇದ್ರು.
ಈ ಜನ್ಮದಲ್ಲಿ ಶಾಸ್ತ್ರ ಓದೋ ಭಾಗ್ಯ ಸಿಗಲಿಲ್ಲ, ಏನೋ ನೀವು ಶಾಸ್ತ್ರದ ಪಾಠ ಹೇಳುವಾಗ, ವಿದ್ಯಾರ್ಥಿಗಳು ಚರ್ಚೆ ಮಾಡುವಾಗ ಎರಡು ಶಬ್ದ ಕಿವಿ ಮೇಲೆ ಬೀಳಬೇಕು ಅಂದರೆ ಅದಕ್ಕೂ ನನಗೆ ಯೋಗ್ಯತೆ ಇಲ್ವಲ್ಲ, ಎಂತಹ ಪರಿಸ್ಥಿತಿ ಬಂತು, ಈ ಜನ್ಮವೇ ವ್ಯರ್ಥ ಆಯಿತು ಅಂತ ವೆಂಕಣ್ಣ ಭಟ್ಟರು ತಮ್ಮ ದುಃಖವನ್ನು ತೋಡಿಕೊಂಡಾಗ ನೀನೇನು ಚಿಂತೆ ಮಾಡಬೇಡ ಅಂತ ತಲೆಯ ಮೇಲೆ ಕೈ ಇಟ್ಟು Raghuttama Tirtha ಶ್ರೀಪಾದಂಗಳವರು ಆಶೀರ್ವಾದ ಮಾಡಿದರೆ, ಅಡಿಗೆ ಮಾಡುವ, ರೊಟ್ಟಿಯನ್ನು ಬಡಿಯುವ ಒಬ್ಬ ಭಟ್ಟ ದೊಡ್ಡ ಟಿಪ್ಪಣಿಕಾರರಾಗಿ, ಗ್ರಂಥಕಾರರಾಗಿ ಮೆರೆಯಬೇಕಾದರೆ ಅವರಲ್ಲಿರುವಂತಹ ತಪಸ್ಸು ಎಂಥದ್ದು. ನಿರಂತರ ಪಾಠ ಪ್ರವಚನಗಳನ್ನು ಮಾಡಿದ್ದಕ್ಕೆ ದೇವರು ಅವರ ಮೇಲೆ ಮಾಡಿದಂತಹ ಅನುಗ್ರಹ ಎಷ್ಟು ದೊಡ್ಡದು. ಅವರೇನಂತಾರೆ ಅದನ್ನು ಸತ್ಯ ಮಾಡಬೇಕು ಅಂತ ದೇವರಿಗೆ ಅನಿಸ್ಬೇಕಾದರೆ ಎಂತಹ ದೊಡ್ಡ ದೇವರ ಸೇವೆಯನ್ನು ಇವರು ಮಾಡಿದ್ದಾರೆ. ಪಾಠ ಪ್ರವಚನಗಳನ್ನು ಮಾಡೋದು, ಭಗವಂತನ ಸರ್ವೋತ್ತಮತ್ವವನ್ನು ಸ್ಥಾಪನೆ ಮಾಡೋದೇ ದೇವರಿಗೆ ಅತ್ಯಂತ ಪ್ರಿಯವಾದ ಸೇವೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಳಬಹುದು. ಯಾಕಂದರೆ ಇವರು ಮಾಡಿದ್ದು ಅದೇ ಸೇವೆಗೆ ದೇವರು ಪ್ರಸನ್ನನಾಗಿ ಹೀಗೆ ಅನುಗ್ರಹ ಮಾಡ್ತಾನೆ ಅಂದರೆ ದೇವರಿಗೆ ಅತ್ಯಂತ ಪ್ರಿಯವಾದ ಕಾರ್ಯ ಶಾಸ್ತ್ರಗಳ ಅಧ್ಯಯನ, ಪಾಠ ಪ್ರವಚನ, ಜ್ಞಾನ ಸಂಪಾದನೆ ಅಂತನ್ನೋದು ನಮಗೆ ತಿಳಿದು ಬರುತ್ತದೆ. ಅದನ್ನೇ ಗುರುಗಳಲ್ಲಿ ನಾವು ನೀವೆಲ್ಲ ಚೆನ್ನಾಗಿ ಪ್ರಾರ್ಥನೆ ಮಾಡೋಣ. ಈ ಆರಾಧನೆಯ ಸಂದರ್ಭದಲ್ಲಿ ಜ್ಞಾನವನ್ನು ಕೊಡಿ, ಪಾಠ ಪ್ರವಚನಗಳನ್ನು ಮಾಡುವ, ಶ್ರವಣ ಮಾಡುವ ಸೌಭಾಗ್ಯವನ್ನು ಕರುಣಿಸಿ ಭಗವಂತನ ಪ್ರೀತಿ ಅತ್ಯಲ್ಪವಾಗಿ ಒಂದು ಪರಮಾಣುವಿನಷ್ಟಾದರೂ ನಮ್ಮ ಮೇಲೆ ದೇವರ ಪ್ರೀತಿ ಆದರೆ ಸಾಕು, ನಾವು ಧನ್ಯರಾಗ್ತೇವೆ. ಭಗವಂತನ ಅನುಗ್ರಹ ಪ್ರೀತಿ ಆಗುವುದಕ್ಕೆ ನಿಮ್ಮ ಪ್ರೀತಿ, ನಿಮ್ಮ ಅನುಗ್ರಹ ನಮ್ಮ ಮೇಲೆ ಆಗಬೇಕು ಅಂತ ಗುರುಗಳಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ಇವರ ನಾಮಸ್ಮರಣೆ ಮಾಡಿದರೆ ಎಲ್ಲ ಕಷ್ಟಗಳ ಪರಿಹಾರ, ಸ್ಮರಣೆ ಮಾಡೋ ಮಾತ್ರದಿಂದ ದುಃಖಗಳ ನಿವಾರಣೆಯಾಗತ್ತೆ. ಅಂತಹ Raghuttama Tirtha ಶ್ರೀಪಾದಂಗಳವರ ಸೇವೆಯನ್ನು ನಾವು ನೀವುಗಳೆಲ್ಲ ಮಾಡಿ ಶಾಸ್ತ್ರಗಳ ಅಧ್ಯಯನಕ್ಕೆ, ಭಗವಂತನ ಸೇವೆಗೆ, ಉಪಾಸನೆಗೆ, ಧ್ಯಾನಕ್ಕೆ ಬರುವ ವಿಘ್ನಗಳೆಲ್ಲ ದೂರವಾಗಿ, ಕಷ್ಟಗಳೆಲ್ಲ ಪರಿಹಾರವಾಗಿ, ನಿರಂತರವಾಗಿ ಭಗವಂತನ ಸೇವೆ, ವಾಯುದೇವರ ಗುರುಗಳ ಸೇವೆ ಮಾಡುವ ಸೌಭಾಗ್ಯ ನಮಗೆ ಸಿಗಬೇಕು ಅಂತ ಗುರುಗಳಲ್ಲಿ ನಾವು ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡೋಣ. ಶ್ರೀಕೃಷ್ಣ.